Good afternoon friends, ಇವತ್ತು ನಾನು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ಅದೇನು ಅಂತ ಅಂದರೆ ಹೂರಣ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಾನಿಲ್ಲಿ ಮಿಕ್ಸಿ ಮತ್ತು ರುಬ್ಬೋ ಕಲ್ಲನ್ನು ಯೂಸ್ ಮಾಡ್ತಿಲ್ಲ, ಹೇಗೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗಿದು ಕಡಲೆಬೇಳೆ ಹೂರ್ಣಕ್ಕೆ ರೆಡಿ ಮಾಡ್ಕೊಂಡಿರೋ ಅಂಥ ಬೇಳೆ ಇದು. ಇದು ಸ್ವಲ್ಪ ಕುದಿಸೋವಾಗಲೇ ಸ್ವಲ್ಪ ಮೆತ್ತಗೆ ಕುದಿಸ್ಕೊಳ್ಳಿ. ಇವಾಗ ಇದನ್ನು ಹೇಗೆ ರುಬ್ಕೊಳ್ಳೋದು ಅಂತ ನೋಡೋಣ. ಮಿಕ್ಸರ್ಗೆ ಹಾಕಿದರೆ ಟೇಸ್ಟ್ ಎಲ್ಲ ಸುಟ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇವಾಗೆಲ್ಲ ಹಬ್ಬಗಳ ಸೀಸನು, ನಾವೆಲ್ಲ ಪೂಜೆಗಳು ಮಾಡ್ತಿರ್ತೀವಿ. ಸೊ ಕರೆಂಟ್ ಇಲ್ಲ ಅಂತ ಕೂತ್ಕೊಳ್ಳೋ ಬದಲು ಈ ರೀತಿ ನೀವು ಟ್ರೈ ಮಾಡ್ಬೋದು. ಇವಾಗ ನಾನು ಇದಕ್ಕೆ ಯೂಸ್ ಮಾಡ್ತಿರೋದು ಈ ಥರದ್ದೊಂದು ಸಾಣಿಗೆ ಯೂಸ್ ಮಾಡ್ತಿದ್ದೀನಿ. ಇದೆಲ್ಲ ಬಾಂಡೆ ಶಾಪ್ ಒಳಗೆ ಸಿಗ್ತೈತೆ ನಿಮ್ಗೆ, ಬಾಂಡೆ ಅಂಗಡಿ ಒಳಗೆ. ಇದನ್ನು ತೊಗೊಂಡು ಬಂದು ಈಸಿಲಿ ಉಪಯೋಗಿಸ್ಕೋಬೋದು. ಇದು ಹೆಂಗಂತಂದರೆ ಕೆಳಗಡೆ ಒಂದು ಬೌಲ್ ಇಟ್ಕೊರಿ, ಅದಕ್ಕೆ ಸ್ವಲ್ಪ ದೊಡ್ಡದೇ ಇಟ್ಕೊರಿ. ಇವಾಗ ಇದಕ್ಕೆ ಬೇಳೆ ಹಾಕಿ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಇವಾಗ ನೋಡಿರಿ, ನಾನು ಬೇಳೆ ಹಾಕಾಕತ್ತೀನಿ. ಇದು ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡ್ಕೊಂಡ್ಬಿಡಿ, ಆರಿದ್ರೆ ಸ್ವಲ್ಪ ನಿಮಗೆ ಕೈ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬಿಸಿ ಇದ್ದಾಗಲೇ ಮಾಡ್ಕೊಳ್ಳಿ. ಈ ಥರದ್ದೊಂದು ಏನಾದರೂ ಕೈಲಿ ನಿಮಗೆ ಗ್ರಿಪ್ ಸಿಗಬೇಕು ಬೇಳೆ ರುಬ್ಕೊಳ್ಳೋಕ್ಕೆ, ಆ ಥರದ್ದು ಒಂದು ವಸ್ತು ತೊಗೊಳ್ಳಿ. ಸೊ ಇವಾಗ ಇದನ್ನು ಈ ರೀತಿ ಸ್ವಲ್ಪ ರಫ್ಲಿ ಅಂದರೆ ಒತ್ತಿ ಒತ್ತಿ ತಿಕ್ಕಬೇಕಾಗತ್ತೆ. ಸೊ ಈ ಥರ ತಿಕ್ತಾ ತಿಕ್ತಾ ಹೋಗಿ ನಮ್ಮದು ಪೇಸ್ಟ್ ರೆಡಿ ಆಗುತ್ತೆ. ಅಂದರೆ ಇವಾಗ ಹೆಂಗೆ ಹೋಳಿಗೆ ಮಾಡಬೇಕು ಅಂತಂದರೆ ಪೂರ್ತಿ ಸ್ಮೂತ್ ಪೇಸ್ಟ್ ಇರಬೇಕು. ಕಾಳು ಕಾಳು ಇದ್ದರೆ ಎಲ್ಲ ಹೋಳಿಗೆ ಹರಿದೋಗುತ್ತೆ, ಬರೋದಿಲ್ಲ ಹೋಳಿಗೆ ಚೆನ್ನಾಗಿ. ಸೊ ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ಹೋಳಿಗೆಗೆ ಹೇಳಿ ಮಾಡಿಸಿದಂಗೆ ಇರುತ್ತೆ. ಇದು ತುಂಬ ಸ್ಮೂತ್ ಇರುತ್ತೆ, ಹಾಗಾಗಿ ಹೋಳಿಗೆ ಎಲ್ಲೂ ಹರಿಯೋದಿಲ್ಲ. ಇದನ್ನು ಒಂದು ಸತಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ. ತುಂಬ ಚೆನ್ನಾಗಿ ಕ್ವಿಕ್ಕಾಗಿ ಆಗೋಗುತ್ತೆ ಕೆಲಸ. ಕರೆಂಟ್ ಬರೋವರೆಗೂ ಕಾಯ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ನಮಗಿಲ್ಲಿ. ಸೊ ಇದನ್ನು ನೀವು ಮಕ್ಳ ಕೈಯಲ್ಲಿ ಕೊಟ್ಟರು ಮಕ್ಕಳು ಈಸಿಯಾಗಿ ಮಾಡಿಬಿಡ್ತಾರೆ. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಎಷ್ಟು ತಿನ್ ಪೇಸ್ಟ್ ಬಂದಿದೆ ಅಂತ ಗೊತ್ತಾಗ್ತಿರ್ಬೋದು ನಿಮಗೆ. ಇವಾಗ ನಾವು ಒಂದೊಂದು ಸತಿ ಮಿಕ್ಸಿಗೆ ಹಾಕಿದರೆ ಕಾಳು ಕಾಳು ಉಳ್ಕೊಳ್ಳುತ್ತೆ, ಮತ್ತು ನಾವು ಎಕ್ಸ್ಟ್ರಾ ನೀರು ಹಾಕಿ ರುಬ್ಕೋತೀವಿ. ಇದನ್ನು ಮಾಡಿದ್ರೆ ಆ ರೀತಿ ನಮಗೆ ಅವಶ್ಯಕತೆ ಬರೋದೇ ಇಲ್ಲ. ಸೊ ನಾನಿವಾಗ ಮಿಕ್ಕಿರೋ ಬೇಳೆನೂ ಇದೇ ರೀತಿ ರುಬ್ಕೊಂಡು ತೊಗೊಳ್ತೀನಿ. ಇದು ಯಾವ ರೀತಿ ಸ್ಮೂತ್ ಪೇಸ್ಟ್ ಆಗಿದೆ ಅಂತ ನೋಡೋಣ ಇವಾಗ. ಸೊ ನಮ್ಮದು ಹೂರಣ ರೆಡಿ ಆಯಿತು. ಫಟಾಫಟ್ ಅಂತ ಹೂರಣ ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಇವಾಗ ನಾವು ಇದನ್ನು ಎದಕ್ಕಾದರೂ ಯೂಸ್ ಮಾಡ್ಕೋಬೋದು. ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನಗೆ ನಿಮ್ಮ ಸಪೋರ್ಟ್ ತುಂಬ important. So please support me. Next ವೀಡಿಯೋದೊಂದಿಗೆ ಸಿಗ್ತೀನಿ. Bye, thank you.